ನಿಮ್ಮ ವಿಡಿಯೋ ಸುಮಾರು ಹಾಕಿದ್ದೀರಾ ನೀವು, ಸೊ ಎಲ್ಲರೂ ಪಾಸಿಟಿವ್ ಆಗಿ ಹೇಳಿದ್ದಾರೆ ಸರ್. ಪಾಸಿಟಿವ್ ಅನ್ಸುತ್ತೆ ಸರ್. ಒಂದು ಇಂಟ್ಯೂಷನ್ ಅಂತ ಇರತ್ತಲ್ಲ, ಆ, ಆಗತ್ತೆ, ಇಲ್ಲಿ ಏನು ತೊಂದರೆ ಇಲ್ಲ, ಅನ್ಕೊಂಡಿದ್ದೆಲ್ಲ ಆಗತ್ತೆ ಅನ್ನೋ ನಂಬಿಕೆ ಇದೆ ಸರ್.
ಕಲ್ಕತ್ತಾದ ಬೆಂಗಾಲಿಯ ಪುರಾತನ ವಶೀಕರಣ ವಿದ್ಯೆಯನ್ನ ಗೊಂಬೆಗಳ ಮುಖಾಂತರ ಸ್ತ್ರೀ ಪುರುಷ ವಶೀಕರಣ ಮತ್ತು ಇನ್ನಿತರ ವಶೀಕರಣ ಸಿದ್ಧಿ ಮಾಡಿಕೊಂಡಿರುವ ದೈವಶಕ್ತಿ ತಾಂತ್ರಿಕ ಜ್ಯೋತಿಷ್ಯರು Sri.T. H. Acharya ಒಂಬತ್ತು ಒಂದು ನಾಲ್ಕು ಎಂಟು ಐದು ನಾಲ್ಕು ಒಂಬತ್ತು ಐದು ಒಂಬತ್ತು ನಾಲ್ಕು.
ಗುರುಗಳಿಗೆ ತುಂಬ ಒಳ್ಳೆ ಕಮೆಂಟ್ಸ್ ಮಾಡಿದರು ಜನ, ಅದನ್ನು ನಾನು ಕೂಡ ನೋಡಿದೆ. ನಂದು ಕೆಲವು ಪರ್ಸ್ನಲ್ ಸಮಸ್ಯೆಗಳಿತ್ತು, ಅದಕ್ಕೆ ಪರಿಹಾರ ಕೂಡ ಪಡ್ಕೊಂಡಿದ್ದೀನಿ. ಅದು ಕೇವಲ ಎರಡು ದಿನಗಳಲ್ಲಿ ಪರಿಹಾರ ಪಡ್ಕೊಂಡಿದ್ದೀನಿ. ತುಂಬ ಖುಷಿಯಾಗುತ್ತೆ. ಎಂಥ ಸಮಸ್ಯೆ ಇದ್ರೂ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರಧಾನ ಗುರುಜಿ ಟಿ ಎಚ್ ಆಚಾರ್ಯ.
ಕಷ್ಟ ಅಂತ ಬಂದವರಿಗೆ ಕೈಬಿಟ್ಟಿಲ್ಲ. ಇವರಲ್ಲಿ ಫೋನಿನ ಮುಖಾಂತರ ಪರಿಹಾರವನ್ನ ಕಂಡುಕೊಂಡ ಜನರೇ ಹೆಚ್ಚು. ಜನರ ಕಷ್ಟವನ್ನ ಅರ್ಥ ಮಾಡಿಕೊಂಡು ಪರಿಹಾರವನ್ನ ಮಾಡಿಕೊಡ್ತಾರೆ. ನೀವು ಬಯಸಿದವರನ್ನ ನಿಮ್ಮ ವಶಕ್ಕೆ ಪಡೆದುಕೊಳ್ಳಬೇಕೆ? ನೀವು ಬೇಡ ಎಂದವರಿಗೆ ಮತ್ತೆ ನೀನೇ ಬೇಕು ಅಂತ ನಿಮ್ಮ ಕಡೆಗೆ ಬರುವ ಹಾಗೆ. ನಿಮಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಮಸ್ಯೆಯಾಗಿದ್ದರೆ, ಮದುವೆಯಾದ ನಂತರ ಗಂಡ ಅಥವಾ ಹೆಂಡತಿ ಬಿಟ್ಟು ಹೋಗಿದ್ದರೆ, ಮದುವೆಯಲ್ಲಿ ವಿಳಂಬವಾಗುತ್ತಿದ್ದರೆ, ಆರೋಗ್ಯದಲ್ಲಿ ತೊಂದರೆಗಳಾಗುತ್ತಿದ್ದರೆ, ಮನೆ, ಜಮೀನು, ಡೈವೋರ್ಸ್ ಸಮಸ್ಯೆಗಳಿಗೆ, ಮಾಟ ಮಂತ್ರ ವಾಮಾಚಾರದ ಸಮಸ್ಯೆಗಳು, ವ್ಯವಹಾರ, ಹಣಕಾಸು, ದೃಷ್ಟಿ ದೋಷಗಳಿಂದ ದೂರವಾಗಬೇಕೆ? ಇನ್ನು ಯಾವುದೇ ನಿಮ್ಮ ಕಠಿಣ ಹಾಗೂ ಗುಪ್ತ ಸಮಸ್ಯೆಗಳಿದ್ದರೂ ಕೋಲ್ಕತ್ತಾದ ಬೆಂಗಾಲಿಯ ತಾಂತ್ರಿಕ ಪೂಜಾ ವಿಧಾನಗಳಿಂದ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರವನ್ನ ಮಾಡಿಕೊಡ್ತಾರೆ.
ಒಂದು ಪ್ರಾಬ್ಲಮ್ ಇತ್ತು, ಪೂಜೆ ಎಲ್ಲ ಮಾಡಿಸ್ದೆ. ಸ್ವಲ್ಪ ದಿವಸದಲ್ಲಿ ನಂದು ಅದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದಕ್ಕೆ ನಾನು ಯಾವಾಗೂ ಇಲ್ಲಿ ಬರ್ತಾ ಇರ್ತೀನಿ.
All types of Vashikaran, Love and Relationship, Marriage problems, Divorce, Family problems, Job, Business, ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ತಪ್ಪದೆ ಕರೆ ಮಾಡಿ.